ಮೇಕೆದಾಟು ಯೋಜನೆ, ಮಹದಾಯಿ ಯೋಜನೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ. ಪ್ರಮುಖವಾದಂತ ವಿಚಾರಗಳು, ಒಂದು ಮಹದಾಯಿ ಕಳಸ ಬಂಡೂರಿ, ಮತ್ತೊಂದು ಮೇಕೆದಾಟು. ಇವೆರಡು ಶತ್ರುಗಳು ಕರ್ನಾಟಕದಲ್ಲೇ ಇದ್ದಾರೆ, ಹೊರಗಡೆ ಯಾರು ಇಲ್ಲ. ಮೇಕೆದಾಟು ಯೋಜನೆಗೆ ಕಾಂಗ್ರೆಸ್ನವರೇ ಶತ್ರುಗಳು, ಮಹದಾಯಿ ಯೋಜನೆಗೆ ಬಿಜೆಪಿಯವರೇ ಶತ್ರುಗಳು. ಮೇಕೆದಾಟು ಇದು ರಾಜಕೀಯ ವಸ್ತು ಆಗೋಗಿದೆ. ಮೇಕೆದಾಟನ್ನ ಪ್ರತಿಯೊಬ್ಬ ರಾಜಕಾರಣಿಗಳು, ಬಂದಂತ ಸರ್ಕಾರಗಳು ರಾಜಕೀಯಕ್ಕೆ ಉಪಯೋಗಿಸ್ಕೊಂಡಿದ್ದಾರೆ. ಈಗಿನ ಸರ್ಕಾರ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶಿವಕುಮಾರ್ ರವರು ಅವರ ಮುಖಂಡತ್ವದಲ್ಲಿ ಮೇಕೆದಾಟಿನಿಂದ ಬೆಂಗಳೂರವರೆಗೆ ಪಂಚತಾರ ಪಾದಯಾತ್ರೆ ಆಯಿತು. ಐದೈದು ಕಿಲೋಮೀಟರ್ಗೂ ನಿಲ್ಲಿಸಿ ಐಸ್ ಕ್ರೀಮ್ ತಿನ್ನೋದು, ಊಟ ಮಾಡೋದು, ಕಾಲ್ ನೋಡ್ಕೊಳ್ಳೋದು, ಅದೊಂಥರ ನಡೀತು. ಸಿದ್ದರಾಮಯ್ಯನವರೇ ಅದರಲ್ಲಿ ಅದ್ಭುತವಾಗಿ ಭಾಗಿಯಾಗಿದ್ರು. ಇವರು ಯಾರು ಅಡ್ಡಿಪಡಿಸಿದ್ರು? ಯಾರು? ಕೇಂದ್ರ ಸರ್ಕಾರ ಅನುಮತಿ ಕೊಡಿಸಿ, ಅನುಮತಿ ಕೊಡಿಸಿ ನಾವು ಮಾಡ್ತೀವಿ ಅಂತ ಹೇಳಿ ಬರೀ ಮಾತಿನ ದಾಳವನ್ನ ಹೇಳ್ತಾ ಇದ್ದಾರೆ. ನಾನು ಹೇಳ್ತೀನಿ, ಸ್ಟಾಲಿನ್ ವಿರೋಧ ಮಾಡ್ತಾ ಇದ್ದಾರೆ. ಕಾರಣ ಏನು? ಅರ್ಥವಿಲ್ಲ. ಸ್ಟಾಲಿನ್ ಮೇಕೆದಾಟು ವಿರೋಧ ಮಾಡಲು ಅರ್ಥ ಇಲ್ಲ. ಹರಿದು ಹೋಗುವ, ಸಮುದ್ರಕ್ಕೆ ಹೋಗುವ, ಕೊಚ್ಚಿ ಹೋಗುವ ಪ್ರವಾಹವನ್ನ ತಡೆದು ವಿದ್ಯುತ್ ಶಕ್ತಿ ತಯಾರು ಮಾಡ್ತೀವಿ. ಬೆಂಗಳೂರು ರಾಮನಗರ ಸೇರಿದಂತೆ ಕುಡಿಯೋ ನೀರು ಕೊಡ್ತೀವಿ. ತಮಿಳುನಾಡಿನವರಿಗೆ ವಿದ್ಯುತ್ ಶಕ್ತಿ ಬೇಕಾದ್ರೆ ಅವ್ರಿಗೂ ಕೊಡ್ತೀವಿ. ಆದ್ರೆ ಇದನ್ನ ತಡೆ ಹಿಡ್ತಕ್ಕಂಥದ್ದು ಮೂರ್ಖತನದ ಪರಮಾವಧಿ. ರಾಜಕೀಯಕ್ಕಾಗಿ ಕರುಣಾನಿಧಿಯವರ ಕಾಲದಿಂದ, ಜಯಲಲಿತಾ ಅವರ ಕಾಲದಿಂದ ಒಂದೇ ಸಮನೆ ವಿರೋಧ ಮಾಡ್ತಾ ಇದ್ದಾರೆ. ಸ್ಟಾಲಿನ್ಗೆ ಬೆಂಬಲ ಕೊಟ್ಟವರು ಯಾರು? ಕಾಂಗ್ರೆಸ್. ಯಾರು ಕಾಂಗ್ರೆಸ್? ರಾಹುಲ್ ಗಾಂಧಿ ಅವರ ಕಾಂಗ್ರೆಸ್, ಸಿದ್ದರಾಮಯ್ಯನವರ ಕಾಂಗ್ರೆಸ್, ಡಿ ಕೆ ಶಿವಕುಮಾರ್ ಅವರ ಕಾಂಗ್ರೆಸ್. ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ರಾಹುಲ್ ಗಾಂಧಿ ಅವರಿಂದ ಕಳಕಳಿಯಿಂದ ಮನವಿ ಮಾಡ್ತೀನಿ, ನೀವು ಮೊದಲು ಸ್ಟಾಲಿನ್ ಒಪ್ಸಿ, ನಮ್ಗೇನ್ ತಕರಾರಿಲ್ಲ, ತೊಂದರೆ ಇಲ್ಲ, ಮೇಕೆದಾಟ್ ಮಾಡ್ಲಿ ಅಂತ ಹೇಳಿ ಸ್ಟಾಲಿನ್ ಒಪ್ಸಿ, ಅದ್ಭುತವಾಗುತ್ತೆ ಮೇಕೆದಾಟು. ಇದು ಪ್ರಾಮಾಣಿಕವಾಗಿ ಮಾಡಿ. ನಾನೇನ್ ನಿಮ್ಮ ಮೇಲೆ ದ್ವೇಷದ ಕಿಡಿಯನ್ನ ಕಾರ್ತಾ ಇಲ್ಲ, ಪ್ರಾಮಾಣಿಕವಾಗಿ ಮಾಡಿ, ನಿಮ್ಗೆ ಮೇಕೆದಾಟು ಸುಲಭವಾಗುತ್ತೆ. ಮಹದಾಯಿ.